ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ಮಧ್ಯಾಹ್ನ ನಾನು ಈ ಪನ್ನೀರ್ ಗುಲಾಬಿ ಗಿಡ ನೋಡಿದೆ, ಇದರಲ್ಲಿ ತುಂಬ ಮೊಗ್ಗಾಗಿತ್ತು. ಹಾಗೆ ನಿಮಗೆ ತೋರಿಸೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಸಂಜೆ ಸಂತೆಗೆ ಹೋಗಬೇಕು ಅಂತ ಅಂದ್ಕೊಂಡಿತ್ತು, ಅಲ್ಲಿ ಹೋದರೆ ವಿಡಿಯೋ ಮಾಡಲಿಕ್ಕೆ ಆದರೆ ವಿಡಿಯೋ ಮಾಡ್ತೀನಿ. ಇವತ್ತು ನಮ್ಮ ಮನೆಯಲ್ಲಿ ಕೊಕ್ಕರ್ ಮೀನು ತೊಗೊಂಡು ಬಂದಿದ್ರು ನೋಡಿ, ಅಜ್ಜಿ ಕೊಯ್ತಾ ಇದ್ರು ನೋಡಿ, ಎಷ್ಟು ದೊಡ್ಡದಿತ್ತು ನೋಡಿ. ಇದು ರೇಟ್ ಎಷ್ಟಂತ ಗೊತ್ತಿಲ್ಲ, ಮಮ್ಮ ತಗೊಂಡು ಬಂದಿದ್ದು ನೋಡಿ, ಎಷ್ಟು ಚೆನ್ನಾಗಿ ಕೊಯ್ದಿಟ್ಟಿದ್ರು.
ನೋಡಿ, ಕೊಕ್ಕರೆ ಮೀನಿನ ಸಾರಿದು ಹೇಗೆ ಬಂದಿದೆ ಅಲ್ವಾ? ನೋಡಿದರೆ ನಮ್ಮ ಬಾಯಲ್ಲೇ ನೀರು ಬರ್ತಾ ಉಂಟು. ಎಷ್ಟು ಚೆಂದ ಬಂದಿದೆ ಅಂದರೆ ಅಷ್ಟು ಟೇಸ್ಟಿಯಾಗಿ ಬಂದಿದೆ. ಈ ಮೀನು ಹಾಗೆ ತಿನ್ನಲಿಕ್ಕೆ ಬಹಳ ಅಂದರೆ ಬಹಳ ರುಚಿ ಇರ್ತದೆ ನೋಡಿ. ಸಂಜೆ ನಾವು ಸಂತೆಗೆ ಹೋಗಿದ್ವಿ, ಅಲ್ಲಿ ತುಂಬ ರಶ್ ಇತ್ತು, ಹಾಗಾಗಿ ನಾವು ಅಲ್ಲಿನ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸಂತೆಯಲ್ಲಿ ಏನೇನು ತಗೊಂಡು ಬಂದಿದ್ವಿ ಅಂತ ನಾವೀಗ ನಿಮಗೆ ತೋರಿಸ್ತೇವೆ. ಇಷ್ಟೆಲ್ಲ ಈಗ ಸಂತೆಗೆ ಹೋಗಿ ತಗೊಂಡು ಬಂದದಷ್ಟೇ, ಎಲ್ಲ ಫ್ರೆಶ್ ತರಕಾರಿಗಳು ನೋಡಿ. ಅಲಸಂದೆಗೆ ಹತ್ತು ರೂಪಾಯಿ ಅಂತ, ಇಷ್ಟಕ್ಕೆ ಹತ್ತು ರೂಪಾಯಿ. ಹಾಗೆ ನೋಡಿ ಮೆಣಸು ಸಹ ಹತ್ತು ರೂಪಾಯಿ ಅಂತೆ. ಹಾಗೆ ತೊಂಡೆಕಾಯಿ ಅದು ಸಹ ಹತ್ತು ರೂಪಾಯಿ ಅಂತೆ. ಹಾಗಲಕಾಯಿ ಫ್ರೆಶ್ ಅಂದರೆ ಫ್ರೆಶ್ ಇದೆ, ಇದಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟಿದ್ರಂತೆ. ಹಾಗೆ ಲಿಂಬೆಹಣ್ಣು ನೋಡಿ, ಇದು ಸಹ ಹತ್ತು ರೂಪಾಯಿ ಅಂತೆ. ನೋಡಿ ಎಷ್ಟು ಕಡಿಮೆ ಬೆಲೆಗೆ ನಮ್ಗೆ ಇಷ್ಟು ತರಕಾರಿಗಳೆಲ್ಲ ಸಿಕ್ಕಿದೆ ಅಂತ.
ಈಗ ಸಂಜೆ ವಾಕಿಂಗ್ ಅಂತ ಬಂದ್ವಿ. ನೋಡಿದರೆ ಆಕಾಶ ತುಂಬ ಚೆಂದಾಗಿ ಕಾಣಿಸ್ತಾ ಇತ್ತು. ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ ಆಕಾಶ ಅಂತ ಹೇಳಿ ಖುಷಿ ಆಯಿತು ನೋಡಿ. ಹಾಗೇನೆ ವಿಡಿಯೋ ಮಾಡಿದ್ದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಈಗ ಒಳ್ಳೆ ಪೇಂಟಿಂಗ್ ಮಾಡ್ದಾಗಿದೆ ಅಲ್ವಾ? ಫ್ರೆಂಡ್ಸ್ ನೋಡಿ, ಈಗ ರಾತ್ರಿ ಹೊತ್ತು. ಸೊ ನಮ್ಮನೆ ಕಿಟಕಿ ಹತ್ರ midate, ನಾವು ಅದಕ್ಕೆ ಕುದುರೆ ಅಂತ ಹೇಳ್ತೇವೆ, ಮಿಡತೆನೂ ಹೀಗೇನೆ ಇರ್ಬೋದೇನೋ ನೋಡಿ, ಯಾವ ಥರ ಬಂದು ಕೂತ್ಕೊಂಡಿದೆ ಅಂತ ಹೇಳಿ. ಸೊ ಅದಕ್ಕೆ ಇದನ್ನೇ ವಿಡಿಯೋ ಮಾಡಿದ್ದು. ಎಷ್ಟು ಚೆನ್ನಾಗಿದೆ ನೋಡಿ, ಹಸಿರು ಕಲರ್ ಇದೆ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.